ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದೇ ಥರನೇ ಈಶಾನ್ಯ, ಅಗ್ನಿ, ನೈಋತ್ಯ, ವಾಯುವ್ಯ ದಿಕ್ಕುಗಳು ಗೊತ್ತಾಯ್ತಲ್ಲ. ಉತ್ತರ ದಕ್ಷಿಣ ಉದ್ದ ಇದೆ ಅಲ್ವಾ, ಪೂರ್ವ ಪಶ್ಚಿಮ ಅಗಲ ಕಡಿಮೆ ಇದೆ. ಇದರಲ್ಲಿ ಬಾಗಿಲಲ್ಲಿ ಇಡಬೇಕು, ಉತ್ತರದ ಬೇಕು ದಕ್ಷಿಣಕ್ಕೆ ಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಉತ್ತರದಲ್ಲಿ ರೋಡ್ ಇದೆ ಅಂತ ತಿಳ್ಕೊಳ್ತಾರೆ. ನೋಡೋಣ ನೋಡಿ, ಉತ್ತರದಲ್ಲಿ ರೋಡ್ ಇರ್ತಾರೆ, ಒಬ್ಬೊಬ್ಬರು ದಕ್ಷಿಣದಲ್ಲಿ ರೋಡ್ ಇರ್ತಾರೆ. ನಾವು ಉತ್ತರದಲ್ಲೇ ದಕ್ಷಿಣದಲ್ಲೇ ರೋಡ್ ಇದ್ದಾಗ ಈ ಕಡೆನೇ ಬಾಗಿಲು ಇಡಬೇಕು, ಯಾಕಂದ್ರೆ ಈ ಕಡೆ ನಮ್ಮ ಜಾಗ ಇಲ್ಲ, ತುಂಬ ಇಕ್ಕಟ್ಟಿನ ಪರಿಸ್ಥಿತಿ ಇದೆ, ಈ ಕಡೆ ಬಿಡೋಕ್ಕಾಗಲ್ಲ, ಬೇಕಂದ್ರೆ ಇಲ್ಲೊಂದು 2 ಅಡಿ ಬಿಡ್ತೀನಿ ಅನ್ನೋ ಜನ ಇದ್ದಾರೆ. ಆದರೆ ಇಂಥವ್ರಿಗೆ ಮ್ಯಾಕ್ಸಿಮಮ್ ಎಷ್ಟು ಅವಾಯ್ಡ್ ಮಾಡಬೇಕು ಅಷ್ಟು ಅವಾಯ್ಡ್ ಮಾಡಿ ನೋಡುವ. ಇದು ನಾನು ಯಾವುದೇ ಒಂದು ಹೇಳಿ 90 ಡಿಗ್ರಿ ಅಥವಾ 5 ಡಿಗ್ರಿ ಏರುಪೇರು. ಅದೇ ಉತ್ತರಕ್ಕೆ ನೋಡಿದಾಗ 0 ಡಿಗ್ರಿ ಅಥವಾ 5 ಡಿಗ್ರಿ ಏರುಪೇರು, ಕಮ್ಮಿ ಆಗ್ಬೋದು ಜಾಸ್ತಿ ಆಗ್ಬೋದು. ಇದಕ್ಕೆ ಮಾತ್ರ ಅನ್ವಯಿಸೋದು. ಇದು ಡಿಗ್ರಿ ಜಾಸ್ತಿ ಇದ್ದರೆ ಅನ್ವಯಿಸಲ್ಲ. ಓಕೆ, ನೆಕ್ಸ್ಟ್ ಬರೋಣ. ಈಗ ಮೊದಲು ದಕ್ಷಿಣದ ರೋಡು ಇದ್ದಾಗ ನಾವು ಈ ಬಾಗಿಲು ಎಲ್ಲಿಡಬೇಕು, ಯಾವುದು ಶ್ರೇಷ್ಠ ಅಂತ ನಾನು ಹೇಳೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ನೀವು ಎಷ್ಟು ಅಡಿಯಾದರೂ ಇರಲಿ, ನಿಮ್ಮ ಒಂದು ಅಡಿ ಪ್ರಕಾರವಾಗಿ ಎಷ್ಟು ಇದೆ ಅನ್ನೋದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿ, ಸರಿನಾ? ಫಾರ್ ಎಕ್ಸಾಂಪಲ್ಲು ಒಂದು ಎಷ್ಟು ಒಂದು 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 27 ಅಡಿ. ಓಕೆ, ಕ್ಯಾಲ್ಕುಲೇಟರ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಬರ್ತಾ ಇತ್ತು. ಡೈರೆಕ್ಟಾಗಿ ಬಾಯಲ್ಲೇ ನಾವು ಮೈಂಡಲ್ಲೇ ಕ್ಯಾಲ್ಕುಲೇಷನ್ ಮಾಡಬೇಕಂದ್ರೆ ಒಂದು 27 ಅಡಿ ಇದೆ ಅಂತ ತಿಳ್ಕೊಳ್ಳೋಣ. ಅದನ್ನು 9 ಭಾಗ ಮಾಡಿ, ಡಿವೈಡೆಡ್ ಮಾಡಿ. ನೋಡಿ, 9 ಭಾಗ ಮಾಡಿದ್ದೀನಿ. ಈಗ 5 ಭಾಗವನ್ನು ಬಿಡಿ. ಅಂದರೆ 9 ಭಾಗ ಮಾಡಿದೆ ಅಂದರೆ ಒಂದೊಂದು ಭಾಗಕ್ಕೆ 3 3 ಅಡಿ ಬಂತಲ್ವಾ, 3 3 ಅಡಿ ಬರುತ್ತೆ 9 ಭಾಗಕ್ಕೆ. ಆದರೆ ಈ 3 3 ಅಡಿನ ಇಂಟು 5 ಭಾಗ ಅಂದರೆ 5 ಭಾಗದಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡಿರಿ ಅಂದರೆ ಇಂಟು 5 3 15. ಈಗ ಅರ್ಥ ಆಯ್ತ್ರಲ್ಲ? ಮತ್ತೊಮ್ಮೆ ಹೇಳ್ತೀನಿ, ನೀವು 27 ಅಡಿ ಇದೆ ಅಂತ ತಿಳ್ಕೊಳ್ಳೋಣ. 27 ಇದನ್ನ ಡಿವೈಡ್ ಮಾಡಿ 9 ಭಾಗ ಮಾಡಿದ್ರೆ 3 3 ಅಡಿ ಬಂತು ಒಂದೊಂದಕ್ಕೆ, ಒಂದೊಂದು ಭಾಗಕ್ಕೆ 3 3 ಅಡಿ ಇಂಟು 5 ಭಾಗ ಮಾಡಿರಿ, 5 ಮಲ್ಟಿಪ್ಲೈ ಮಾಡಿ 15 ಆಯಿತು. ಈ 15 ಅಡಿ ಇಲ್ಲಿಂದ ಬಿಡಬೇಕು. ನೈಋತ್ಯದಿಂದ ಕ್ಯಾಲ್ಕುಲೇಷನ್, ದಕ್ಷಿಣ ಮಾತ್ರ ನೈಋತ್ಯದಿಂದನೇ ಕ್ಯಾಲ್ಕುಲೇಷನ್. 5 ಭಾಗ ಬಿಡಿ, ನಂತರ ಬಾಗಿಲಿಡಿ. ಇದು ಅತಿ ಶ್ರೇಷ್ಠ ಬಾಗಿಲು. ಓಕೆ, ಇಲ್ಲಿ ದಕ್ಷಿಣದಲ್ಲಿ 5 ಭಾಗ ಬಿಟ್ಟು ನಾವು ಬಾಗಿಲಿಡಬೇಕು, ನೈಋತ್ಯದಿಂದ ಲೆಕ್ಕ. ಇದೇ ತರನೇ ಉತ್ತರ.